ತಗೊಂತೆ ಕಡೆಗೆ ತಗೊಂತೆ.
ಜೈ ಭೀಮ್.
ಓಕೆ ಹೇಳ್ದಪ್ಪ.
ಕನಬಡ್ತದೆ.
ಓಕೆ, ಜೈ ಭೀಮ್ ಬಂಧುಗಳೇ. ಋಣ ತೀರಿಸಿ ಬಾಬಾ ಸಾಹೇಬರ ಋಣ ತೀರಿಸಿ, ಋಣ ತೀರಿಸಿ ಅಂಬೇಡ್ಕರರ ಋಣ ತೀರಿಸಿ, ನಮಗಾಗಿ ಹೋರಾಡಿ ತಮ್ಮ ಜೀವವನ್ನೇ ಕೊಟ್ಟ ಅಂಬೇಡ್ಕರರ ಸ್ಮರಿಸಿ, ಬಹುಜನರೇ ಅಂಬೇಡ್ಕರರ ಸ್ಮರಿಸಿ. ಋಣ ತೀರಿಸಿ ಬಾಬಾ ಸಾಹೇಬರ ಋಣ ತೀರಿಸಿ. ಶ್ರೀಗಂಧದಂತೆ ಅವರ ಜೀವ ಸವೆದರು, ಬಾಳಿನಲ್ಲಿ ನೊಂದು ಬೆಂದು ಮುಂದೆ ಬಂದರು. ನಮಗಾಗಿ ಹೋರಾಟದ ಕಣಕ್ಕಿಳಿದರು, ಅವರ ಮಡದಿ ಮಕ್ಕಳನ್ನೆಲ್ಲ ಬಲಿ ಕೊಟ್ಟರು. ಸತ್ಯಕ್ಕಾಗಿ ಸಾಯವರೆಗೂ ಶ್ರಮಪಟ್ಟರು, ಶ್ರಮಪಟ್ಟರು, ನಮಗಾಗಿ ಜೀವ ತೆತ್ತರು, ಅವರ ಜೀವ ತೆತ್ತರು. ಋಣ ತೀರಿಸಿ ಬಾಬಾ ಸಾಹೇಬರ ಋಣ ತೀರಿಸಿ, ಋಣ ತೀರಿಸಿ ಅಂಬೇಡ್ಕರರ ಋಣ ತೀರಿಸಿ. ಅಂಧಕಾರದಲ್ಲಿ ನೊಂದ ಬಹುಜನರಿಗೆ ಅರಿವೆಂಬ ಬೆಳಕನ್ನು ನೀಡಿ ಹೋದರು. ಮೂಕರಂತೆ ಬದುಕುತ್ತಿದ್ದ ಬಡ ಜನರಿಗೆ ಮೀಸಲಾತಿಯನ್ನು ಕೊಟ್ಟು ಕಾಪಾಡಿದರು. ಉಸಿರಿಲ್ಲದ ಜನರಿಗೆಲ್ಲ ಉಸಿರಾದರು. ಜೈ ಭೀಮಾ. ಉಸಿರಿಲ್ಲದ ಜನರಿಗೆಲ್ಲ ಉಸಿರಾದರು, ಉಸಿರಾದರು, ವಿಶ್ವಕ್ಕೆ ಹೆಸರಾದರು, ವಿಶ್ವಕ್ಕೆ ಹೆಸರಾದರು. ಋಣ ತೀರಿಸಿ ಅಂಬೇಡ್ಕರರ ಋಣ ತೀರಿಸಿ, ಋಣ ತೀರಿಸಿ ಬಾಬಾ ಸಾಹೇಬರ ಋಣ ತೀರಿಸಿ, ನಮಗಾಗಿ ಹೋರಾಡಿ ತಮ್ಮ ಜೀವವನ ತೆತ್ತ ಅಂಬೇಡ್ಕರರ ಸ್ಮರಿಸಿ, ಬಹುಜನರೇ ಅಂಬೇಡ್ಕರರ ಸ್ಮರಿಸಿ.
ಅಂಬೇಡ್ಕರರು ಹುಟ್ಟದಿದ್ರೆ ನಮ್ಮುಳಿವೆಲ್ಲಿತ್ತು? ಪ್ರಾಣಿಗಿಂತಲೂ ಕೀಳಾಗಿ ಬಾಳಬೇಕಿತ್ತು. ಸಮಾನತೆಯ ಸಂವಿಧಾನವು ನಮಗೆಲ್ಲಿತ್ತು? ಮೇಲು ಕೀಳು ಭಾವನೆಯಲ್ಲಿ ಬದುಕಬೇಕಿತ್ತು. ಸಾಯವರೆಗೂ ಜಿತ ಮಾಡುತ್ತಲೇ ಸಾಯಬೇಕಿತ್ತು. ಬಹುಜನರೇ, ಮತ ಹಾಕುವ ಹಕ್ಕು ನಮಗೆ ಯಾರಿಗೆ ಇತ್ತು? ಯಾರಿಗೆ ಇತ್ತು? ಸ್ವತಂತ್ರ ನಮಗೆಲ್ಲಿತ್ತು? ನಮ್ಮ ಉಳಿವೆಲ್ಲಿತ್ತು? ಋಣ ತೀರಿಸಿ ಬಾಬಾ ಸಾಹೇಬರ ಋಣ ತೀರಿಸಿ, ನಮಗಾಗಿ ಹೋರಾಡಿ ತಮ್ಮ ಜೀವವನ್ನೇ ತೆತ್ತ ಅಂಬೇಡ್ಕರರ ಸ್ಮರಿಸಿ. ಬಹುಜನರೇ, ಅಂಬೇಡ್ಕರರ ಸ್ಮರಿಸಿ. ನಿಮ್ಮ ಋಣ ತಿಂದು ಬದುಕುತ್ತಿರುವ ಭಾರತೀಯರು ನಿಮ್ಮನ್ನೇ ಮರೆತು ಕುಳಿತಿರುವರು. ರಾಜಕೀಯ ರಂಗದವರು ಲೂಟಿಕೋರರು, ಸರಕಾರಿ ನೌಕರರು ಸ್ವಾರ್ಥಿಯಾದರು. ನಿಮ್ಮಂತ ಮಹಾಪುರುಷ ಯಾರಿರುವರು? ಜೈ ಭೀಮಾ, ಜೈ ಭೀಮಾ. ನಿಮ್ಮಂತ ಮಹಾನಾಯಕ ಯಾರಿರುವರು? ಯಾರಿರುವರು? ಈ ದೇಶ ಕಾಪಾಡುವರು, ನಮ್ಮನ್ನು ಕಾಪಾಡುವರು. ಋಣ ತೀರಿಸಿ ಬಾಬಾ ಸಾಹೇಬರ ಋಣ ತೀರಿಸಿ, ನಮಗಾಗಿ ಹೋರಾಡಿ ತಮ್ಮ ಜೀವವನ್ನೇ ತೆತ್ತ ಅಂಬೇಡ್ಕರರ ಸ್ಮರಿಸಿ. ಬಹುಜನರೇ, ಅಂಬೇಡ್ಕರರ ಸ್ಮರಿಸಿ. ಸಂವಿಧಾನದ ಹಕ್ಕನ್ನು ನೀವು ಕೇಳಿರಿ, ಬಾಬಾ ಸಾಹೇಬರಂತೆ ಹೋರಾಡಿರಿ. ಬುದ್ಧ ಮಾರ್ಗದಿ ನಡೆದು ಒಂದಾಗಿರಿ, ಭೀಮಾ ಮಾರ್ಗವೇ ನಿಮ್ಮ ಉಳಿವೆನ್ನಿರಿ. ಮನೆಗೊಬ್ಬ ಮಗನನ್ನು ಹೋರಾಟಕ್ಕಿಳಿಸಿರಿ. ಬಹುಜನರೇ, ಬಹುಜನರೇ, ದೇಹ ರಕ್ತ ಇರುವರೆಗೆ ಹೋರಾಡಿರಿ, ಹೋರಾಟ ಮಾಡಿರಿ, ದೇಶಕ್ಕೆ ಸಂವಿಧಾನ ಉಳಿಸಿರಿ. ಋಣ ತೀರಿಸಿ ಬಾಬಾ ಸಾಹೇಬರ ಋಣ ತೀರಿಸಿ, ನಮಗಾಗಿ ಹೋರಾಡಿ ತಮ್ಮ ಜೀವವನ್ನೇ ತೆತ್ತ ಅಂಬೇಡ್ಕರರ ಸ್ಮರಿಸಿ, ಬಹುಜನರೇ ಅಂಬೇಡ್ಕರರ ಸ್ಮರಿಸಿ. ಜೈ ಭೀಮ್, ನಮೋ ಬುದ್ಧಾಯ.
ಜೈ ಭೀಮ್.